ಶಿಡ್ಲಘಟ್ಟ ತಾಲೂಕಿನ ದೇವರಮಳ್ಳೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಯಲ್ಲಿ ಮಾತನಾಡಿದ ಕೋಚಿಮುಲ್ ಶಿಬಿರ ಕಚೇರಿ ಉಪವ್ಯವಸ್ಥಾಪಕ ಡಾಕ್ಟರ್ ಬಿಆರ್ ರವಿಕಿರಣ್, ಸಾಕಷ್ಟು ರೈತರು ಹೆಚ್ಚು ಬೆಲೆ ಕೊಟ್ಟು ಉತ್ತಮ ತಳಿಯ ಸೀಮೆ ಹಸುಗಳನ್ನೇ ತಂದು ಸಾಕುತ್ತಾರೆ. ಆದರೆ ಜೀವ ವಿಮೆ ಮಾಡಿಸುವ ಪ್ರಮಾಣ ಬಹಳ ಕಡಿಮೆ ಇದೆ. ರೋಗ ರುಜಿನಗಳು ಬಂದು ಸಾವನ್ನಪ್ಪಿದರೆ ಬಹಳ ಆರ್ಥಿಕ ನಷ್ಟಕ್ಕೆ ಸಿಲುಕುತ್ತಾರೆ ಎಂದರು.
ರೀತಿಯಲ್ಲಿ ಇನ್ನೂ ಹೆಚ್ಚು ಗುಣಮಟ್ಟದ ಹಾಲನ್ನ ಸಂಘಕ್ಕೆ ನೀಡಿದ ಸಂದರ್ಭದಲ್ಲಿ ತಾವುಗಳು ಈಗ ಆಲ್ರೆಡಿ ಫ್ಯಾಟ್ ಮೇಲೆ ಕೊಡ್ತಾ ಇದ್ದಾರೆ. ಫ್ಯಾಟ್ ಮೇಲೆ ಕೊಡ್ತಾ ಇದ್ರೆ ಏನು, ಗುಣಮಟ್ಟಕ್ಕೆ ತಕ್ಕಂತೆ ದರ ನೀಡ ಅಂತದ್ದು. ಗುಣಮಟ್ಟಕ್ಕೆ ತಕ್ಕಂತೆ ದರ ನೀಡಿದ ಸಂದರ್ಭದಲ್ಲಿ ಎಲ್ಲ ಏನಾಗ್ತದೆ, ಉತ್ಪಾದಕರಿಗೆ ರೇಟ್ ಆಲ್ರೆಡಿ ಪಾಸ್ ಆನ್ ಆಗ್ಬಿಟ್ಟಿರುತ್ತೆ. ಅದರಲ್ದಲೆ ಈಗ ಸಂಘದಿಂದನೂ ಸಹ 1 ರೂಪಾಯಿ ಏನು ಓದ್ಲಿಲ್ಲ, 1 ರೂಪಾಯಿ 71 ಪೈಸಾ ಬೋನಸ್, 1 ರೂಪಾಯಿ 63 ಪೈಸಾ ಬಟವಾಡೆನಲ್ಲಿ. ಇದ್ರ ಏನರ್ಥ ಅಂತ ಅಂದ್ರೆ, ಈಗ ಯಾರಾದ್ರೂ ನನ್ನ ಸಂಘದಿಂದ 100 ರೂಪಾಯಿ ಬಟವಾಡೆ ತಗೊಂಡವ್ರಪ್ಪ ಈ ವರ್ಷದಲ್ಲಿ ಅಂತ ಅಂದ್ರೆ, ಲಾಸ್ಟ್ ಏಪ್ರಿಲ್ 1ರಿಂದ ಈಗ ಮಾರ್ಚ್ 31, 2025ರ ತನಕ ಯಾರಾದ್ರೂ ನೀವೆಲ್ಲ ಇದನ್ನ ಬಟವಾಡೆ ತಗೊಂಡಿದ್ದಾರೆ 100 ರೂಪಾಯಿ ಅಂತ ಅಂದ್ರೆ, ಅವ್ರಿಗೆ 1 ರೂಪಾಯಿ 63 ರೂಪಾಯಿ ಎಕ್ಸ್ಟ್ರಾ ಕೊಡ ಅಂತದ್ದು ಸಂಘದಿಂದ ಆಗ್ತದೆ.
ಮಳೆಗಾಲದಲ್ಲಿ ಹಾಲು ನೀಡುವ ಸೀಮೆ ಹಸುಗಳಿಗೆ ಬರೀ ಹಸಿ ಮೇವು ಮಾತ್ರ ನೀಡದೆ ಹಸಿ ಮೇವಿನ ಜೊತೆಗೆ ಒಣಮೇವು ನೀಡುವುದರಿಂದ ಮಾತ್ರ ಉತ್ತಮ ಗುಣಮಟ್ಟದ ಮತ್ತು ಹೆಚ್ಚು ಹಾಲು ಸೀಮೆ ಹಸು ನೀಡುತ್ತದೆ. ರೈತರು ತಮ್ಮದೇ ಜಮೀನಿನಲ್ಲಿ ಮೇವಿನ ಜೋಳ ಬೆಳೆದರೆ ರೈತರಿಗೆ ಪ್ರತಿ ಎಕರೆಗೆ 3,000 ರು ಪ್ರೋತ್ಸಾಹಧನ ಇಲಾಖೆಯಿಂದ ನೀಡಲಿದ್ದು, ಆಸಕ್ತ ರೈತರು ಇಲಾಖೆ ಅಧಿಕಾರಿಗಳನ್ನು, ಡೇರಿ ಕಾರ್ಯನಿರ್ವಹಣಾಧಿಕಾರಿಗಳನ್ನು ಸಂಪರ್ಕಿಸಿ ಹೆಚ್ಚಿನ ಮಾಹಿತಿ ಪಡೆದುಕೊಳ್ಳಿ ಎಂದು ಸಲಹೆ ನೀಡಿದರು. ಇನ್ನು ಕೋಚಿಮುಲ್ ಶಿಬಿರ ಕಚೇರಿಯ ವಿಸ್ತರಣಾಧಿಕಾರಿ ಬಿ ಶ್ರೀನಿವಾಸ್ ಮಾತನಾಡಿ, 2024-25ನೇ ಸಾಲಿನ ಜಮಾ ಖರ್ಚು ಮಂಡಿಸಿ ಸಭೆಯ ಅನುಮೋದನೆ ಪಡೆದರು. ಪ್ರಸಕ್ತ ವರ್ಷದಲ್ಲಿ 7 ಲಕ್ಷ ರುಗಳ ಲಾಭ ಪಡೆದಿದೆ ಎಂದು ವಿವರಿಸಿದರು. Chhaya Ramesh, CTV news, Sidlaghatta.